ದಸರಾ ಮಹೋತ್ಸವದ ಅಂಗವಾಗಿ ಈ ನಾಡಹಬ್ಬನ ಕಾರ್ಯಕ್ರಮದಲ್ಲಿ
ಇಲ್ಲ ಇಂದ ಸಾಕಣ, ಇಲ್ಲಿ ಕ್ಯಾಮ್ರಾ ಬರ್ತದೆ.
ಆಹಾರ ಇಲಾಖೆ ಒಂದು ನೂರ ಎಂಟು ಮಳಿಗೆಗಳನ್ನು ತೆರೆದಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಆಹಾರ ಮೇಳವನ್ನು ಉದ್ಘಾಟನೆ ಮಾಡಿದ್ದಾರೆ. ಭಾರತ ದೇಶದಲ್ಲಿ ಮೊಟ್ಟ ಮೊದಲ ರಾಜ್ಯ Karnataka ರಾಜ್ಯ. ಸುಮಾರು ನಾಲ್ಕೂವರೆ ಕೋಟಿ ಜನಕ್ಕೆ ಇವತ್ತು B P L A P L ಕಾರ್ಡನ್ನು ಕೊಟ್ಟು ಅಕ್ಕಿಯನ್ನು ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಇದನ್ನು ಚುನಾವಣೆ ಮುಂದೆ ಘೋಷಣೆ ಮಾಡಿದರು, ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಅಂತ.
ಗೊತ್ತಾಯ್ತು.
ಅಕ್ಕಿ ಸಕಾಲಕ್ಕೆ ಸಿಲ್ಲದೆ ಸಿಕ್ಕದೇ ಇದ್ದ ಕಾರಣಕ್ಕೆ ಐದು ಕೆ ಜಿ ಅಕ್ಕಿ ಐದು ಕೆ ಜಿಗೆ ಬದಲು ಒಂದು ನೂರ ಎಪ್ಪತ್ತು ರೂಪಾಯಿ ಪ್ರತಿ ವ್ಯಕ್ತಿಗೂ ಕೂಡ ನಾಲ್ಕೂವರೆ ಕೋಟಿ ಜನಕ್ಕೆ ಇದನ್ನು ಸಲ್ಲಿಸ್ತಾ ಇದೆ. ಇದು ಒಂದು ಮಹತ್ತರವಾದ ದಾಸೋಹ ಕಾರ್ಯಕ್ರಮ. ಬಡವರ ನೋವನ್ನು, ಕಷ್ಟವನ್ನು ಅರಿತು ಕೇಂದ್ರ ಸರ್ಕಾರ, ಯು ಪಿ ಎ ಸರ್ಕಾರ, ಸೋನಿಯಾ ಗಾಂಧಿ, ಮನಮೋಹನ್ ಸಿಂಗ್ ಅವರು
ಅಣ್ಣ ಬಾ ಇಲ್ಲಿ. ರಾಮಣ್ಣ, ನಿಂದ್ರ live ಹೋಗುತ್ತಲ್ಲ, ಏನಕ್ಕೆ ಜೋರಾಗಿ ಮಾತಾಡ್ತಿದ್ದೀನಿ?
ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ಮಾಡೋದ್ರ ಮುಖಾಂತರ ಕಂಪಲ್ಸರಿ ಪ್ರತಿ ವ್ಯಕ್ತಿ ಕೂಡ ಬಿಲೋ ಪಾವರ್ಟಿ ಲೈನ್ ಇರೋ ಭಾರತ ದೇಶದಲ್ಲಿ ಈ ದವಸ ಧಾನ್ಯಗಳನ್ನು ಕೊಡಬೇಕಂತ ತೀರ್ಮಾನ ಮಾಡಿ ಮೊದಲು ಮುಖ್ಯಮಂತ್ರಿ ಆಗಿದ್ದಾಗ ಸಿದ್ದರಾಮಯ್ಯನವರು ಅದೇ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಜಾರಿ ಆದಾಗ ಮೊಟ್ಟ ಮೊದಲು ಮುಖ್ಯಮಂತ್ರಿ ಭಾರತ ದೇಶದಲ್ಲಿ ಈ ಕಾರ್ಯಕ್ರಮವನ್ನು ಜಾರಿಯನ್ನು ಮಾಡಿ ಅವರು ಐದು ಕೆ ಜಿ ಅಕ್ಕಿ ಕೊಡೋದನ್ನು ಪ್ರಾರಂಭ ಮಾಡಿ, ಅದೇ ರೀತಿ ಇವತ್ತು ಹತ್ತು ಕೆ ಜಿ ಕೊಡಬೇಕಂತ ಪ್ಲ್ಯಾನ್ ಮಾಡಿದ್ವಿ.
ಹಾ.
ಅಕ್ಕಿ ತಡವಾಯಿತು ಬರೋದು, ಅದರಿಂದ ನಾವು B B T D B T ಮುಖಾಂತರ ಹಣವನ್ನು ಕೊಡ್ತಾಯಿದ್ವಿ. ಇದು ಬಹಳ ಉಪಯುಕ್ತವಾದಂಥದ್ದು ಸಾಮಾನ್ಯ ಜನರಿಗೆ, ಬಡವರಿಗೆ, ಇವರ ಕೂಲಿ ಕಾರ್ಮಿಕರಿಗೆ, ರೈತ ಕಾರ್ಮಿಕರಿಗೆ ಎಲ್ರಿಗೂ ಕೂಡ ಬಹಳ ಹೆಚ್ಚಿಗೆ ಅನುಕೂಲ ಆಗ್ತದೆ. ಇದನ್ನು ಸದುಪಯೋಗ ಮಾಡ್ತಾರೆ. ಇವತ್ತು ಈ ಮಳಿಗೆಯಲ್ಲಿ ನೂರ ಎಂಟು ಮಳಿಗೆಯಲ್ಲಿ ಭಾರತದಲ್ಲಿರುವ ಪ್ರತಿ ರಾಜ್ಯದ ತಿಂಡಿ ತಿನಿಸುಗಳನ್ನು ಕೂಡ ಇಲ್ಲಿ ತಯಾರು ಮಾಡ್ತಾರೆ. ಎಲ್ಲ ತಿಂಡಿ ತಿನಿಸುಗಳನ್ನು ಸವಿಬಹುದು. ಅದು ಜೊತೆಗೆ ಸಿರಿಧಾನ್ಯಗಳದ್ದು ಕಾರ್ಯಕ್ರಮ ಕೂಡ ವಿಶೇಷವಾಗಿರ್ತದೆ. ಇವೆಲ್ಲವನ್ನು ಸದುಪಯೋಗ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಈ ದಸರಾ ಮಹೋತ್ಸವಕ್ಕೆ ಬಂದಿರುವ ಪ್ರತಿಯೊಬ್ಬರೂ ಕೂಡ ಈ ಆಹಾರ ಮಳಿಗೆಗಳಿಗೆ ಬಂದು ಇದನ್ನೆಲ್ಲ ವೀಕ್ಷಣೆ ಮಾಡಬೇಕು, ಸದುಪಯೋಗ ಮಾಡಬೇಕು ಅಂತೇಳಿ ನಾನು ಇಲಾಖೆ ಪರವಾಗಿ ನಾನು ನಾನು ಕೇಳ್ಕೊಳ್ತೀನಿ. ನಮ್ಮ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಅಂತ ಡಾಕ್ಟರ್ ತಿಮ್ಮಯ್ಯನವರಿದ್ದಾರೆ, ಪ್ರಾಧಿಕಾರ ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರಿದ್ದಾರೆ, ನಮ್ಮ ಇಲಾಖೆಯ ಜಾಯಿಂಟ್ ಡೈರೆಕ್ಟರ್ ಅಂತ ಕುಮುದಾ ಮೇಡಮ್ ಮತ್ತು ಎಲ್ಲ ಅಧಿಕಾರಿಗಳು ಕೂಡ ಇದ್ದಾರೆ.
ಸರ್ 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 ಒಂದ್ ಕಡೆ ಸಿದ್ದರಾಮಯ್ಯ ಸರ್ ಒಂದ್ ಕಡೆ ಸಿದ್ದರಾಮಯ್ಯನವರ ರಾಜೀನಾಮೆನ ಬಿಜೆಪಿ ಹಾಗೆ JDS ನಾಯಕರು ಕೇಳ್ತಾ ಇದ್ದಾರೆ. ಮತ್ತೊಂದ್ ಕಡೆ GTDevegowda ರು JDS ಪಕ್ಷದವರಾಗಿದ್ರು ಕೂಡ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬಾರದು ಅಂತ ಹೇಳ್ತಾ ಇದ್ದಾರೆ ಸರ್. ಏನ್ ಹೇಳ್ತಾರೆ ಸರ್ ಈ ಒಂದು?
ಇದೆಲ್ಲ ಸಣ್ಣ ವಿಷಯಗಳಿಗೆ ರಾಜೀನಾಮೆ ಕೇಳೋದು ಸರಿಯಲ್ಲ. ಯಾಕಂದರೆ ನೂರ ಮೂವತ್ತಾರು ಜನವನ್ನು ಪಡೆದು ಒಂದು ಸುಭದ್ರವಾದ ಸರ್ಕಾರವನ್ನು ಮಾಡೋದಕ್ಕೆ Congress ಗೆ ಅಧಿಕಾರ ಕೊಟ್ಟಿದ್ದಾರೆ ಜನ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅತ್ಯುತ್ತಮವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಉಪಮುಖ್ಯಮಂತ್ರಿಗಳು, ಪ್ರದೇಶ Congress ಅಧ್ಯಕ್ಷರು ಕೂಡ ಒಟ್ಟಾಗಿ ಜೊತೆಯಲ್ಲಿ ನಿಂತು ನಾವೆಲ್ಲ ಅವ್ರ ಜೊತೆಯಲ್ಲಿ ನಿಂತಿದ್ದೀವಿ. ನೂರ ಮೂವತ್ತಾರು ಜನ ಅವ್ರ ಜೊತೆಯಲ್ಲಿ ಇದ್ದೇವೆ. ಇದು ಕೇವಲ ಇದನ್ನು ಬಿ ಜೆ ಪಿ ಆಡಳಿತ ಮಾಡಿದೆ, ಮೂಡ ಜನತಾದಳ ಆಡಳಿತ ಮಾಡಿದೆ, Congress ಕೂಡ ಮಾಡಿದೆ. ಅದಕ್ಕೆ ಜೆ ಟಿ ದೇವೇಗೌಡರು ಇವತ್ತು ಹೇಳೋದನ್ನು ಸ್ವಾಗತ ಮಾಡ್ತೀವಿ. ಯಾಕಂದರೆ ಇವೆಲ್ಲ ಸೈಟ್ ಕೊಡೋದು ಬಿಡೋದು ಸಾಮಾನ್ಯ ಜನರಿಗೆ ಸಹಜವಾದದ್ದು. ಇದು ಇಶ್ಯೂನೇ ಅಲ್ಲ. ಇದು ರಾಜಕೀಯವಾಗಿ ಕುತಂತ್ರ ಮಾಡಿ ಬಿ ಜೆ ಪಿಯವರು ಸನ್ಮಾನ್ಯ ಸಿದ್ದರಾಮಯ್ಯನನ್ನ ಇವತ್ತು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಬೇಕಂತ ಅವ್ರು ಪ್ಲಾನ್ ಮಾಡಿದ್ದಾರೆ. ಅದಕ್ಕೆ ನಾವು ಬಗ್ಗೋದಿಲ್ಲ, ಅವರೇ ಮುಂದುವರಿತಾರೆ. ನಾವು ಕೋರ್ಟಲ್ಲಿ ಇದನ್ನು ಫೈಟ್ ಮಾಡ್ತೀವಿ. ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡೋದಿಲ್ಲ.
ಅಲ್ಲ, ರಾಜೀನಾಮೆ ಕೊಡೋ ತನಕ ನಮ್ಮ ಹೋರಾಟ ನಿಲ್ಸಲ್ಲ ಅಂತ ಹೇಳಿದ್ದಾರೆ ಸರ್. ಸರ್, ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಸಲ್ಲ.
ಪವರ್ ಶೇರಿಂಗ್ ಏನಾರು ಆಗಿದೆ ಸರ್?
ಯಾವ ಶೇರಿಂಗು ಇಲ್ಲ ರೀ, ಅವರೇ ಮುಖ್ಯಮಂತ್ರಿ ಇರ್ತಾರೆ ನಡ್ರಿ.
ಸರ್ sir sir ರಾಜೀನಾಮೆ ಕೊಡುವವರೆಗೂ ನಾವು ಬಿಜೆಪಿ ಅವರು ಹೋರಾಟ ನಿಲ್ಸಲ್ಲ ಅಂತ ಹೇಳಿದ್ದಾರೆ ಸರ್ ಬಿಜೆಪಿ
ಸರ್, ಈಗ sir Byrathi sir
ಅವ್ರನ್ನೇ ಅವ್ರು ಮಾಡ್ತಾನೆ ಇರಲಿ, ನಾವು ನಡೆಸ್ತೀವಿ, ಅವ್ರನ್ನೇ ಮುಖ್ಯಮಂತ್ರಿ ಆಗಿ ನಡೀತಾರೆ.
ನಾಯಕರು ಪ್ರೆಸ್ ಮೀಟ್. ಅಲ್ಲ ಸರ್, ಇಡೀ ಸರ್ ಐದು ವರ್ಷ ಅವರೇ ಸಿಎಂ ಆಗಿರ್ತಾರೆ ಸರ್ ಸಿದ್ದರಾಮಯ್ಯನವರೇ.
sir Byrathi Suresh sir sir Byrathi Suresh
ಸಿದ್ದರಾಮಯ್ಯನವರೇ ಕಂಟಿನ್ಯೂಸ್ ಆಗಿ ಸಿ ಎಂ ಇರ್ತಾರೆ.
ಅಲ್ಲ ಸರ್, ಎರಡೂವರೆ ವರ್ಷ ಆದ್ಮೇಲೆ
ಬೇರೆ ಏನು ಕೇಳಕ್ ಹೋಗ್ಬೇಡಿ, ಸಿದ್ದರಾಮಯ್ಯನವರು ಮುಂದುವರಿತಾರೆ ನಡ್ರಿ.
ಸರ್ ಸರ್ ಆಹಾರ ಮೇಳದಲ್ಲಿ ಸರ್ ಸರ್ ಒಂದು ನಿಮಿಷ, ಆಹಾರ ಮೇಳದಲ್ಲಿ ಈಗ ಒಂದೇ ಮಳಿಗೆನ ಇಬ್ಬಿಬ್ಬರಿಗೆ ಕೊಟ್ಟು ಮಳಿಗೆ ಈಗ ಗಲಾಟೆನೂ ಆಗಿದೆ.
Logo down ಮಾಡಿ.
ಏನಿಲ್ಲ, ಬೇಕಾದ್ರೆ ಇನ್ನತ್ತು ಮಳಿಗೆ ನಡ್ರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.